Gubbi ತಾಲೂಕಿನ ಕಸಬಾ ಹೋಬಳಿ ಜಿ ಹೊಸಹಳ್ಳಿ ಕ್ರಾಸ್ ಹತ್ತಿರ ಪ್ರತಿಷ್ಠಾಪನೆಗೊಂಡಿರುವ ಇತಿಹಾಸ ಪ್ರಸಿದ್ಧ ಆಲದಕೊಂಬೆ ಅಮ್ಮನವರ ತಿಂಗಳ ಜಾತ್ರಾ ಮಹೋತ್ಸವ ಮುತ್ತಿನ ಮುಮ್ಮಡಿ ಏಳುನಾಡು ಪ್ರಭುಗಳಾದ ಹುಚ್ಚಿರಪ್ಪಾಜಿ ಅರಸರವರ ನೇತೃತ್ವದಲ್ಲಿ ಮೂವತ್ಮೂರು ಹಳ್ಳಿ ಭಕ್ತರ ಸಮ್ಮುಖದಲ್ಲಿ ನಡೆಯಿತು. ತಿಂಗಳ ಜಾತ್ರಾ ಮಹೋತ್ಸವದ ಅಂಗವಾಗಿ ಶ್ರೀ ಆಲದ ಕೊಂಬೆ ಅಮ್ಮನವರ ಉತ್ಸವ ಮೂರ್ತಿಯನ್ನ ಗ್ರಾಮದ ಪ್ರಮುಖ ಬೀದಿಗಳಲ್ಲಿ ಮೆರವಣಿಗೆ ಮಾಡಿ ಹೊಸಹಳ್ಳಿ ಕ್ರಾಸ್ ಹತ್ತಿರ ಇರುವ ದೇವಾಲಯಕ್ಕೆ ಅರೆವಾದ್ಯಗಳೊಂದಿಗೆ ಕರೆತಂದು ದೇವಾಲಯದಲ್ಲಿ ಪ್ರತಿಷ್ಠಾಪಿಸಿ ಭಕ್ತಾದಿಗಳ ಸಮ್ಮುಖದಲ್ಲಿ ವಿಶೇಷ ಪೂಜೆ ಸಲ್ಲಿಸಲಾಯಿತು. ಹರಕೆ ಮಾಡಿಕೊಂಡ ಭಕ್ತಾದಿಗಳು ದೇವರ ಉತ್ಸವಕ್ಕೆ ಮಾಡಿಸುತ್ತಾರೆ. ನಂತರ ಅಗ್ನಿಕೊಂಡವನ್ನ ಮುಚ್ಚಿ ಪೂಜೆ ಸಲ್ಲಿಸಿ ಉತ್ಸವ ಮೂರ್ತಿಯನ್ನ ಮೂಲ ದೇವಾಲಯಕ್ಕೆ ಕರೆದೊಯ್ದರು. ಈ ಸಂದರ್ಭದಲ್ಲಿ ಮೂವತ್ಮೂರು ಹಳ್ಳಿ ಭಕ್ತರು, ಮುಖಂಡರು ಭಾಗವಹಿಸಿದ್ದರು.